ಹಲೋ ಎಲ್ಲರಿಗೂ ನಮಸ್ಕಾರ, welcome to my new vlog. ಆಗ್ತಾನೆ ದೇವಸ್ಥಾನ ಹೋಗಿ ಬಂದಿದ್ವಿ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಕಾಲ್ ಮಾಡಿದರು, ಹಲಸಿನ ಮೇಳ ನಡೀತಾ ಇದೆ ಹೋಗೋಣವಾ ಅಂತ. ಸರಿ ಅಂದ್ಬಿಟ್ಟು ಆಟೋಗೆ ಕಾಲ್ ಮಾಡಿದ್ವಿ. ಇಲ್ಲಿ ಆಟೋಗಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಇವ್ರುಗಳು ನಾನು ಫೋಟೋ ತೆಗಿತಾ ಇದ್ದೀನಿ ಅಂತ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಹಾಗೆ ಆಟೋ ಬಂತು. ಆಟೋದವ್ರು ನಮ್ಮನ್ನೆಲ್ಲರನ್ನು ತುಂಬಿಸ್ಕೊಂಡು ಹೊರಟರು. ನಾವೇನು ಕಡಿಮೆ ಜನ ಇರಲಿಲ್ಲ, ಆರು ಜನ ಇದ್ವಿ. ಆದರೂ ಏನು ಹೇಳದೆ ಒಂದೇ ಆಟೋದಲ್ಲಿ ಕರ್ಕೊಂಡು ಹೋದರು. ನೋಡಿ ಎಷ್ಟು ಜನ ಇದ್ದೀವಿ ಅಂತ ಆಟೋದಲ್ಲಿ. ಇಲ್ಲೇ ನೋಡಿ ಹಲಸಿನ ಮೇಳ ನಡೀತಾ ಇದ್ದಿದ್ದು. ಇದು ನಮ್ಮದು ಸ್ಕೂಲ್ ಇದು ಆ್ಯಕ್ಚುಲಿ. ಇಲ್ಲಿ ನಾನು ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲೆಲ್ಲ ಮುಗಿಸಿರೋದು ಇಲ್ಲೇ. ಇಲ್ಲಿ ಹಲಸಿನ ಮೇಳ ನಡೀತಾಯಿತ್ತು. ಆದರೆ ಇದು ಒಂಥರ ಎಕ್ಸಿಬಿಷನ್ ಥರನೇ ಇತ್ತು. ನಮಗೊಂದು ಬುಕ್ ಬೇಕಿತ್ತು, ಸುಧಾಮೂರ್ತಿ ಅಂತ. ಸೊ ಬುಕ್ ತಗೊಳ್ಳೋಣ ಅಂತ ಇಲ್ಲಿ ಬಂದ್ವಿ. ಟೂ ಸೆವೆಂಟಿ ಚಾರ್ಜ್ ಮಾಡಿದ್ರು ಬುಕ್ಗೆ. ಬುಕ್ ತಗೊಂಡು ಇಲ್ಲಿ ನೋಡಿ ಅಪ್ಪೆ ಮಿಡಿ ಉಪ್ಪಿನಕಾಯಿ ಹಾಕಿ ಎಲ್ಲ ಸೇಲ್ ಮಾಡ್ತಾಯಿದ್ದಾರೆ. ಇಲ್ಲಿ ಹಪ್ಪಳ, ಸಂಡಿಗೆ, ಶರ್ಟ್, ಸೀರೆ, ಆರ್ನಮೆಂಟ್ಸ್ ಈ ಥರ ತುಂಬ ಐಟಮ್ಸ್ಗಳು ಸೇಲಿತ್ತು. ಮಕ್ಕಳಿಗೆ ಟಾಯ್ಸ್. ಇಲ್ಲೊಂದು ಮಿರರ್ ತಗೊಂಡ್ವಿ ನಾವು. ಇದು ಮನೆಗೆ ಹೋಗ್ಬಿಟ್ಟು ಹೋದ್ಮೇಲಂತೂ ಏನು ಯೂಸೇ ಆಗಿಲ್ಲ, ವೇಸ್ಟ್ ಆಯ್ತು ಅದು. ಸುಮ್ಮನೆ ಚೆನ್ನಾಗೇ ಇರಲಿಲ್ಲ ಅದು, ಆದರೂ ತಗೊಂಡಿದ್ವಿ. ಹೀಗೆ ಇಲ್ಲಿ ತುಂಬ ಸೇಲ್ಗಳಿತ್ತು. ಇಲ್ಲಿ ನೋಡಿ, ಇದು ಹಲಸಿನ ಹಣ್ಣಿನಲ್ಲಿ ಮಾಡಿದಂಥ ಐಟಮ್ಸ್ಗಳು. ಬಟ್ ನಾವು ಯಾವುದು ಪರ್ಚೇಸ್ ಮಾಡಿರಲಿಲ್ಲ. ಇದನ್ನೆಲ್ಲ ನೀರಲ್ಲಿ, ಉಪ್ಪು ನೀರಲ್ಲಿ ಹಾಕಿ ಹಲಸಿನ ಕಾಯಿ ಮತ್ತು ಮಾವಿನಕಾಯಿ. ಮಂಗಳೂರು ಕಡೆ ಇದು ತುಂಬ ಫೇಮಸ್ಸು. ಮಳೆ ಟೈಮಲ್ಲೆಲ್ಲ ಜಾಸ್ತಿ ಇದ್ದರೆ ಚಟ್ನಿ ಎಲ್ಲ ಮಾಡಿಬಿಟ್ಟು ತಿಂತಾರೆ. ಇಲ್ಲಿ ಸೀರೆ ಇತ್ತು. ಸೀರೆ ತುಂಬ ಇಷ್ಟ ಆಯಿತು. ಆದರೆ ಪ್ರೈಸ್ ಅಂತೂ ಜಾಸ್ತಿನೇ ಹೇಳ್ತಾಯಿದ್ರು. ಎಕ್ಸಿಬಿಷನ್ ಅಲ್ವಾ, ಹಾಗಾಗಿ ಅಲ್ಲಿ ಡಬಲ್ ಪ್ರೈಸೇ ಹೇಳ್ತಾರೆ. ಹಾಗಾಗಿ ನಾವೇನು ತಗೊಂಡಿಲ್ಲ. ಬರೀ ಒಂದು ಮೋಮೋಸ್ ಅಷ್ಟೇ ತಿಂದಿದ್ವಿ. ಬೇರೆ ಏನು ಇಲ್ಲಿ ಫುಡ್ ಟ್ರೈ ಮಾಡಿರಲಿಲ್ಲ. ಮಕ್ಳಿಗೆ ಟಾಯ್ಸ್ ಇತ್ತಲ್ಲ, ಮಕ್ಕಳಂತೂ ಟಾಯ್ಸ್ ನೋಡಿದ ತಕ್ಷಣ ಹಠ ಮಾಡ್ತಾಯಿದ್ರು ಬೇಕು ಬೇಕು ಅಂತ. ಇಲ್ಲಿ ಹಲಸಿನ ಹಣ್ಣಿದು ಹೋಳಿಗೆ ಮಾಡ್ತಾಯಿದ್ರು. ಹೋಳಿಗೆಗೆ ಒಂದು ಪೀಸಿಗೆ ಫಾರ್ಟಿ ರುಪೀಸ್ ಚಾರ್ಜ್ ಮಾಡ್ತಾಯಿದ್ರು. ತುಂಬ ರಶ್ ಇತ್ತಲ್ಲಿ, ತಗೊಳ್ಳೋಷ್ಟೇನಿರಲಿಲ್ಲ, ಮಕ್ಕಳು ಬೇರೆ ಇದ್ವಿ ನಮ್ಮ ಜೊತೆ. ಇಲ್ಲಿ ನೋಡಿ ಇದೆಷ್ಟು ಚೆನ್ನಾಗಿದೆ, ಜಿಲೇಬಿ ಮಾಡ್ತಾಯಿದ್ರು. ಇದು ಹಲಸಿನ ಹಣ್ಣಿದೆ ಅಂತ ಹೇಳ್ತಾಯಿದ್ರು, ನಮಗೆ ಗೊತ್ತಿಲ್ಲ. ಇಲ್ಲೇ ಇತ್ತು ನೋಡಿ ಹಲಸಿನ ಹಣ್ಣು. ಇದರಲ್ಲಿ ಒಂದೇ ವೆರೈಟಿ ಇರಲಿಲ್ಲ, ಬೇರೆ ಬೇರೆ ವೆರೈಟೀಸ್ ಇತ್ತು. ಇಲ್ಲೆಲ್ಲ ಕಟ್ ಮಾಡಿ ಸಪ್ರೇಟ್ ಮಾಡಿ ಸೇಲ್ ಮಾಡ್ತಾಯಿದ್ರು. ಹಾಗಾಗಿ ಇಲ್ಲಿ ಬಂದು ಒಂದು ಕೆ ಜಿ ಅವಕಾಡೋ ತಗೊಂಡ್ವಿ.
ಟೇಸ್ಟ್ ಮಾಡೋಕ್ಕೂ ಕೊಡ್ತಾಯಿದ್ರು.
ಹಂಡ್ರೆಡ್ ರುಪೀಸ್ಗೆ ಒಂದು ಕೆ ಜಿ ಸೇಲ್ ಮಾಡ್ತಾಯಿದ್ರು.
ಮತ್ತು ಇಲ್ಲಿ ನೋಡಿ ನರ್ಸರಿ ಇತ್ತು. ನರ್ಸರಿ ಅಂದರೆ ಚಿಕ್ಕ ನರ್ಸರಿ ಮಾಡ್ಕೊಂಡಿದ್ರು. ಇಲ್ಲಿ ಫ್ರೂಟ್ಸ್ ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ಎಲ್ಲರದ್ದು ಒಂದೊಂದು ಗಿಡಗಳಿತ್ತು, ಬೇಕಾದರೆ ತಗೋಬೋದಿತ್ತು. ಹಾಗೆ ಹೊರಟ್ವಿ ನಾವು. ಹೊರಟು ಹೊರಗಡೆ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಹೊರಟ್ವಿ. ಇಲ್ಲಿ ವಿನೋದ್ ಕೋಲ್ಡ್ ಹೌಸ್ ಅಂತ ಇದೆ, ಅಲ್ಲಿ ಬಂದ್ವಿ. ಅಲ್ಲಿ ಫುಡ್, ಐಸ್ ಕ್ರೀಮ್ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಎಲ್ಲ ತಗೊಂಡ್ವಿ. ಇದನ್ನೆಲ್ಲ ನನ್ನ ಫ್ರೆಂಡ್ಸ್ ಇವರು. ಸೊ ಇದೆಲ್ಲ ತಗೊಂಡು ತಿಂದ್ವಿ, ಚೆನ್ನಾಗಿತ್ತು. ಮೋಮೋಸ್ ಅಂತೂ ಸೂಪರಾಗಿತ್ತು. ಎಲ್ಲ ಫುಡ್ ಚೆನ್ನಾಗಿತ್ತು, ಮೋಮೋಸ್ ಇನ್ನೂ ಚೆನ್ನಾಗಿತ್ತು. ಅದಕ್ಕೆ ಮೋಮೋಸ್ ಮತ್ತೆ ಒಂದೆರಡು ಪ್ಲೇಟ್ ಆರ್ಡ್ರ್ ಮಾಡ್ಕೊಂಡು ತಿಂದ್ವಿ. ಅದಾದಮೇಲೆ ಲೈಮ್ ಸೋಡಾ ಇದು ಇದು ತಗೊಂಡು ಕುಡಿದು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. Thank you.